ಲಿಂಗ ಪೂಜೆ ನಿತ್ಯ ನೀನು, ಲಿಂಗ ಪೂಜೆ ನಿತ್ಯ ನೀನು, ನಾದ ಬ್ರಹ್ಮ ದೇವನೇ ಪುಟ್ಟ. ನನ್ನ ಮುಡುಪ ಸ್ವೀಕರಿಸು, ಕೋರಿಕೆಯ ಈಡೇರಿಸು. ಶಿವನವ ತಾಯಿನಿ, ಶಿವನವ ಕಣ್ಣು ಕಾಣದ ಅಂದರು ನಾವು ಕೈಯ ಹಿಡಿದು ನಡೆಸು ತಂದೆ. ಕಣ್ಣು ಕಾಣದ ಅಂದರು ನಾವು ಕೈಯ ಹಿಡಿದು ನಡೆ ಪುಟ್ಟರಾಜ ಗುರು ಶಿವನವ ತಾಯಿನಿ, ಶಿವನವ ತಾಯಿನಿ.
ಧರ್ಮ, ಶಾಸ್ತ್ರ, ಭಾಷೆಗಳ ಬೇರು ನೀನೋರ್ವನೇ ಎಂಬ ತಿಳಿಗೊಟ್ಟು ಸಲಹು ಶಿವ ಅಂತ ಕೇಳ್ತಾರೆ. ಅಂದ್ರೆ ಇವತ್ತು ಬೇರೆ ಬೇರಾಗಿರ್ಪ ದೇಹಗಳು ಬೇರೆ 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 ಇದಾವ, ಜೀವನು ಬೇರೆ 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 ಅದಾವ, ಧರ್ಮಗಳು ಬೇರೆ ಬೇರೆ ಅದಾವ, ಶಾಸ್ತ್ರಗಳು ಬೇರೆ ಬೇರೆ ಅದಾವ, ಮತ್ತೆ ಭಾಷೆಗಳು ಬೇರೆ ಬೇರೆ ಅದಾವ. ಆದರೆ ಬೇರೆ ಬೇರಾಗಿರ್ಪ ದೇಹದ, ಬೇರೆ ಬೇರಾಗಿರ್ಪ ಜೀವರ, ಬೇರೆ ಬೇರಾಗಿರ್ಪ ಧರ್ಮ, ಶಾಸ್ತ್ರ, ಭಾಷೆಗಳ ಬೇರು ನೀನೋರ್ವನೇ ಭಗವಂತ ಎನ್ನುವ ತಿಳಿಗೊಟ್ಟಾಗ ಅಲ್ಲಿ ಭಾವ ಬಯಲಾಗತ್ತ. ಅದನ್ನೇ ಶಿಶುನಾಳ ಶರೀಫಜ್ಜನವರು, ನವಲಗುಂದದ ನಾಗಲಜ್ಜವನವರು, ತಿಂತಿಣಿಯ ಮೌನೇಶ, ಇವರೆಲ್ಲ ಆ ಒಂದು ಮಹತ್ತರ ಉನ್ನತೋನ್ನತ ಸಿದ್ಧಾರೂಢರು ಉನ್ನತೋನ್ನತ ಸ್ಥಿತಿಯನ್ನು ಮುಟ್ಟಿದ್ರು. ಆದ್ದರಿಂದ ಅದೇ ರೀತಿಯಾಗಿ ನಮ್ಮ ಈ ಯಾವ ತೊಂಡಿಹಾಳ ಗ್ರಾಮದ 25ನೇ ವರ್ಷದ ಮಹಾಪುರಾಣ ಬೆಳ್ಳಿ ಹಬ್ಬ ಆಚರಣೆ. ಈ ಬೆಳ್ಳಿ ಹಬ್ಬ ಆಚರಣೆಯಲ್ಲಿ ಒಂದೊಂದು ದಿನ ಒಂದೊಂದು ಅದ್ಭುತ ಲೀಲೆಗಳು ನಡೀತಾವೆ. ಅದಕ್ಕೆ ನಾವ್ಯಾರು ಸಂಕಲ್ಪ ಮಾಡಿಕೊಳ್ಳುವಲ್ಲ, ಅವು ತಾವು ತಾವಾಗಿ ನಡೀತವೆ. ಅದು ಶರಣನ ಇಚ್ಛೆಯಿಂದ ನಡೀತಾ ಇದೆ. ಶರಣಪ್ಪನ ಪುರಾಣದಲ್ಲಿ ಒಂದು ಭಾವ ಬರ್ತ, ಯಾವ ಖಾಜಾ ಬಂದೇ ನವಾಜ್ ದರ್ಗಾಕ್ಕೆ ಶರಣು ಬಸವ ಹೋದಂತ ಲೀಲೆಗಳು ಏನು ಬಂದ್ವಲ್ಲ, ಇವತ್ತಿಗೂ ಶರಣಪ್ಪ ಮಾಡಿದ ಪವಾಡದಿಂದ ಖಾಜಾ ಬಂದೇ ನವಾಜ್ ದರ್ಗಾಕ್ಕೆ ಹೋದಂತ ಮುಸಲ್ಮಾನರೆಲ್ಲ ಇವತ್ತು ಅಂದು ಶರಣಪ್ಪಪ್ಪ ಮಾಡಿದ ಈ ಒಂದು ಸರ್ವಧರ್ಮ ಸಮ್ಮೇಳನದ ಒಂದು ಪ್ರಭಾವದಿಂದ ಖಾಜಾ ಬಂದೇ ನವಾಜ್ ದರ್ಗಾಕ್ಕೆ ಹೋದಂತ ಎಲ್ಲ ಮುಸ್ಲಿಂ ಬಂಧುಗಳು ಶರಣಪ್ಪಪ್ಪನ ಗದ್ದಿಗೆಗೆ ಬಂದು ಕಾಯಿ ಕರ್ಪೂರಗಳನ್ನು ಮಾಡಿಕೊಂಡು ಕೃತಾರ್ಥರಾಗ್ತಾರೆ. ಪುರಾಣ ಹೇಳಕ್ ಬರೋದಕ್ಕಿಂತ ಮೊದಲು ನಾನು ಇಲ್ಲೆಲ್ಲ ರಾರಾವಿಗೆ ಬಂದಾಗ ಶಾಂತಮೂರ್ತಿ ಅಣ್ಣರು ಕೂಡ ಒಡನಾಟ. ಭಾರತೀ ಶರಣ ಪುರಾಣ ಹೇಳ್ಬಿಟ್ರೆ ಅಷ್ಟು ಅದ್ಭುತವಾಗಿ ಪುರಾಣ ಹೇಳ್ತಿದ್ರು ಅವರು. ಮತ್ತು ಅವ್ರ ಪಾತ್ರನೂ ಹಂಗಾಗಿತ್ತು. ಯಾರ್ದು? ಭಾರತೀಶಂದು, ರೇವಣ ಸಿದ್ದಯ್ಯ ಅಂತ ಮೊದಲ ಹೆಸರು. ಅವ್ರು ತಮ್ಮ ಶಾಂತಮೂರ್ತಿ ಹಬ್ಬ ಒಂದು ಯಾವುದು ಕೊಂಡು ತಂದ ಗಂಡ, ಕೈಲಾಗದ ಗಂಡ, ಕೈಲಾಸ ಕಂಡ ಎನ್ನುವಂಥ ಒಂದು ನಾಟಕ. ಅದನ್ನು ನಾವು ಕಂಪ್ನಿ ಹಾಕಿದ್ವಿ ಎಲ್ಲಿ? ಕನಕಗಿರಿಗೆ. ಆ ಕಂಪನಿ ಹಾಕಿದಾಗ ಕವಿಯ ಪಾತ್ರ ಮಾಡಿದ್ರು ಯಾರು? ನಮ್ಮ ಶಾಂತಮೂರ್ತಿ ಭಾರತೀಶ್ವರ ತಮ್ಮ. ಈಗೇನು ನಮ್ಮ ಚಂದ್ರಶೇಖರ ಸ್ವಾಮಿ ಬಂದಾರಲ್ಲ, ಇವರ ಅಪ್ಪಾಜಿ. ಅಬ್ಬ, ಆ ಪಾತ್ರ ಇವತ್ತು ನಾವು ಏನೋ ಅವ್ರದ್ದೊಂದು ದೈವ. ಅವ್ರು ಏನಾದರೂ ಅವತ್ತಿನ ಕಾಲದಾಗ ಬೆಂಗಳೂರಿನಂಥ ಮಹಾನಗರಕ್ಕೆ ನಮ್ಮ ಶಾಂತಮೂರ್ತಿ ಅಣ್ಣ ಅವ್ರು ಹೋಗಿದ್ರೆ ಅತ್ಯಂತ ಮೇರು ನಟರಾಗಿ ಮೆರೆದಿದ್ರು ಸಿನಿಮಾ ರಂಗದಲ್ಲಿ ಅವರೆಲ್ಲ. ಒಂದು ಮಗುವಿಗೆ ಶವ ಸಂಸ್ಕಾರ, ಸತ್ತ ಮಗುವಿಗೆ ಬಡತನದ ಬೇಗಿ.
ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ತೊಂಡೆಹಾಳ್ ಗ್ರಾಮದ ಶರಣ ಬಸವೇಶ್ವರ ಕತ್ತರಗದ್ದಿಗೆನ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಮಹಾದೇವ ತಾತನವರ ಆತ್ಮಕ್ಕೆ ಶರಣಗಳನ್ನು ಸಲ್ಲಿಸುತ್ತಾ, ಮತ್ತೋರ್ವ ಪೂಜ್ಯರಾಗಿರ್ತಕ್ಕಂಥ ಅವರಿಗೂ ಸಹಿತ ನನ್ನ ಶರಣಗಳನ್ನು ಸಲ್ಲಿಸುತ್ತಾ, 25ನೇ ವರ್ಷದ ವಜ್ರ ಮಹೋತ್ಸವದ ಪುರಾಣವನ್ನು ಪ್ರವಚನ ಮಾಡ್ತಕ್ಕಂಥ ಆ ಪೂಜ್ಯರು ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಗವಾಯಿಗಳಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ತಬಲಾಜಿಯವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ತೊಂಡಾಳ್ ಗ್ರಾಮದ ಈ ಪುರಾಣವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಅಧ್ಯಕ್ಷರಿಗೂ, ಸದಸ್ಯರಿಗೂ, ಈ ಊರಿನ ಎಲ್ಲ ತಾಯಂದರಿಗೂ, ಎಲ್ಲ ಹಿರಿಯರಿಗೂ, ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ತೊಂಡಾಳ್ ಗ್ರಾಮಕ್ಕೆ ನಾನು ಬರಬೇಕಂತ ಭಾಳ ದಿವಸದಿಂದ ಇಲ್ಲಿ ನಮಗೆ ಭಕ್ತರಿದ್ದಾರೆ, ಕರಿತಿದ್ರು, ಬರಬೇಕು ಬರಬೇಕಂತ ಅನುಕೂಲ ಆಗಿಲ್ಲ. ಆದರೆ ಪೂಜ್ಯರು ಹೇಳಿದ್ರು ಒಂದು ಮಾತು, ಶರಣ ಬಸವೇಶ್ವರ ಖಾಜಾ ಮಂಜನ ದರ್ಗದ್ದು ಒಂದು ಮಹತ್ವ ಸತ್ಯ ಅದು. ಅದು ನಮ್ಮನ್ನ ಕೈ ಮಾಡಿ ಬೀಸಿ ಕರೆದಂಗಾಯ್ತು ಇವತ್ತಿನ ದಿವಸ ಇಲ್ಲಿ. ನಾವು ಪ್ರತಿ ಸಲ ಆ ದರ್ಗಕ್ಕೆ ಹೋದಾಗ ಅಪ್ಪನ ದರ್ಶನ ಮಾಡ್ಲಾರ್ದ ನಾವು ಬರದೇ ಇಲ್ಲ. ಶರಣ ಬಸವೇಶ್ವರ ನಾವು ದರ್ಶನ ಮಾಡ್ಲಾರ್ದ ಯಾವತ್ತೂ ನಾವು ಬಂದೇ ಇಲ್ಲ. ನಾವು ಮುಂದಾದ್ರೂ ಬರೋದಿಲ್ಲ. ಈಗಾದ್ರೂ ನಾವು ಮುಂದ ಇದೇ ಥರ ಆ ಶರಣ ಬಸವೇಶ್ವರ ಪುರಾಣವನ್ನು ಪ್ರತಿ ವರ್ಷದ ಪದ್ಧತಿಯಂತೆ 25 ವರ್ಷಗಳ ಪರ್ಯಂತರವಾಗಿ ಈ ತೊಂಡಾಳ ಗ್ರಾಮದ ಭಕ್ತರು ನಡೆಸಿಕೊಂಡು ಬಂದಿರತಕ್ಕಂಥ ಇದು ಹೆಮ್ಮೆಯ ವಿಷಯ. ಇದು ಸಾಮಾನ್ಯ ಮಾತಲ್ಲ. ಇವತ್ತಿನ ದಿವಸ ಇದು ಕಂಪ್ಯೂಟರ್ ಯುಗದೊಳಗ ತಾವೆಲ್ಲ ತಾಯಂದ್ರು ಇಷ್ಟು ಜನ ಬಂದು ನಾನು ಪುರಾಣ ಕೇಳ್ತಾರೆ, ನನಗೆ ಬಹಳ ಹೆಮ್ಮೆ ಆಯ್ತು ಇವತ್ತಿನ ದಿವಸ ತಾಯಂದ್ರು ನೋಡಿ ಕಾಸಿ. ಯಾಕಂದ್ರೆ ಜೀವನದಾಗ ಮನುಷ್ಯ ಮನುಷ್ಯ ಆಗ್ಬೇಕಂದಾಗ ಇಂಥ ಪುರಾಣಿಕರ ಬಾಯಿಂದ ಇಂಥ ವಚನಗಳನ್ನ ಕೇಳಿದಾಗ ಮಾತ್ರ ನಮಗೆ ಮನಸ್ಸು ಪರಿವರ್ತನೆ ಆಗ್ತದ. ಇವತ್ತು ನಾಳೆ ಎನ್ನುವುದಕ್ಕಿಂತ ಇವತ್ತು ಕೇಳಿದ್ದೇ ನಮಗೆ ಸತ್ಯ. ಈಗ ನಾವು ಇಲ್ಲಿ ಕುಂತು ನಾವು ಕೇಳ್ತು ಅಂದಾಗ ಮಾತ್ರ ಇದೇ ನಮಗೆ ಸತ್ಯ. ನಾಳೆ ಏನಾಗ್ತದೆ ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ಬಸವಣ್ಣಪ್ಪ ಹೇಳ್ತಾನೆ, ಇವನ್ಯಾರವ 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 ಎನ್ನದ್ರಯ್ಯ, ಇವ ನಮ್ಮವ ಇವ ನಮ್ಮವ ಎಂದು ನೀನು. ಯಾಕಂದ್ರೆ ಇವತ್ತು ನಾವು ನೀವು ಅನ್ನೋದು ಬೇಡ, ಎಲ್ಲರೂ ನಾವು ಒಂದಾಗಿ, ಇದಕ್ಕೆ ಭಾವೈಕ್ಯತೆ ಅಂತಾರೆ. ಅದಕ್ಕಾಗಿ ಈ ಭಾವೈಕ್ಯತೆಯಿಂದ ನಾವು ನಡೆದೇ ನಮ್ಮ ಧರ್ಮ. ಧರ್ಮ ಅಂದ್ರೆ ಏನು? ಮನಸ್ಸೇ ಮನಸ್ಸು, ಮನಸ್ಸಿನ ಮನ ತಿಳಿಯುವನ ಬೇರೆಲ್ಲೇ ಮನಸ್ಸು ಅಂತ ಶರೀಫ್ ಸಾಹೇಬರು. ಯಾಕಂದ್ರೆ ಮನಸ್ಸಿಟ್ಟು ನಡೆದಾಗ ಮಾತ್ರ ಅದು ನಿಜವಾದ ಧರ್ಮ ಆಗ್ತದ. ಅದಕ್ಕಾಗಿ ನಾವು ಈ ಇಂಥ ಪುರಾಣಗಳನ್ನು ಕೇಳೋದ್ರಿಂದ ನಮ್ಮ ಮನಸ್ಸು ಪಾವನ ಆಗ್ತದ. ಮನೆಯಲ್ಲಿ ಯಾಕಂದ್ರೆ ಸಂತೋಷ ಸಿಗ್ತದ. ತಾಯಂದರಿಗೆ ಸಹಿತ ನಾವು ಯಾವ ತರ ಇರಬೇಕು, ನಮ್ಮ ಮಕ್ಕಳನ್ನ ಯಾವ ತರ ನಾವು ಮುಂದೆ
ಕೋಟಿಗೊಬ್ಬ ಶರಣ ಪರಶಿವನ ಹರಣ. ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ.
ಅರಳಗುಂಡಗಿಯ ಕಂದ ಕಲಬುರಗಿಗೆ ತಾ ಬಂದ. ಅರಳಗುಂಡಗಿಯ ಕಂದ ಕಲಬುರಗಿಗೆ ತಾ ಬಂದ. ದೊಡ್ಡಪ್ಪ ಗೌಡರ ಮನೆಯಲ್ಲಿ ಬಂದು ಶಿವಮತ ಕೀರ್ತಿಯು ತಂದ. ದೊಡ್ಡಪ್ಪ ಗೌಡರ ಮನೆಯಲ್ಲಿ ಬಂದು ಶಿವಮತ ಕೀರ್ತಿಯು ತಂದ. ಶಿವಮತ ಕೀರ್ತಿಯು ತಂದ, ಹರಮತ ಕೀರ್ತಿಯು ತಂದ. ಶಿವಮತ ಕೀರ್ತಿಯು ತಂದ, ಹರಮತ ಕೀರ್ತಿಯು ತಂದ. ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರಣ. ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ. ಅಹಂಭಾವವ ನೀಗಿ ದಾಸೋಂಭಾವವೇ ತಾನಾಗಿ. ಅಹಂಭಾವವ ನೀಗಿ ದಾಸೋಂಭಾವವೇ ತಾನಾಗಿ. ಇಹ ಪರಗಳನ್ನು ಗೆಲ್ಲಲು ಬಂದ ಪರಮ ಶಿವಯೋಗಿ. ಇಹ ಪರಗಳನ್ನು ಗೆಲ್ಲಲು ಬಂದ ಪರಮ ಶಿವಯೋಗಿ. ಪರಮ ಶಿವಯೋಗಿ ಶರಣ ಪರಮ ಶಿವಯೋಗಿ, ಪರಮ ಯೋಗಿ ಶರಣ ಪರಮ ಶಿವಯೋಗಿ, ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನಾಭರಣ. ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋ ನೀ ಸ್ಮರಣ, ಮಾಡೋ ನೀ ಸ್ಮರಣ. ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ.